ಹೇಳ್ದಲ್ಲ ಅಗಳೇನೆ ನಿಮಗೆ. ಯಾರು ಯಾರು ಪ್ರಶ್ನೆ ಕೇಳಿದ್ರು? ನಾನು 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 ಹೇಳ್ದಲ್ಲ ಅಗಳೇನೆ. ಹಾಂ, ನಾನು ಅಗಳೇ ಹೊರ್ತಿ ಕೆರೆ ಬಗ್ಗೆನೂ ಹೇಳಿದೆ. ಅದು ಬ್ಲ ಇಪ್ಪತ್ತೆಂಟನೇ ತಾರೀಕಿನ ದಿವಸ ನಮಗೆ ಮಾಹಿತಿ ಬಂತು ಬ್ಲಜ್ ಆಗ್ಯದ ಅಂತೇಳಿ. ಅವತ್ತಿನಿಂದ ಅದ್ರ ಮೇಲೆ ನೀ ನಾನೇ ಹೋಗಿ ವಿಸಿಟ್ ಮಾಡಿನು, ಅವರಿಗೆ ಅಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿನು. ಅದು ನೀರು ಕಡಿಮೆ ಮಾಡಿ ಅದನ್ನು ರೀಸ್ಟ್ರಕ್ಚರಿಂಗ್ ಮಾಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಮತ್ತು ಸಂಬಂಧಪಟ್ಟಂಥ ಮಂತ್ರಿಗಳು ಬೋಸರಾಜ್ ಅವ್ರನ್ನ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. The only one minister, ನಾನು ಅವ್ರಿಗೆ ಮಾತಾಡಿಲ್ಲ, ಅವರೇ ನನಗೆ ಮಾತಾಡಿದ್ರು. ದಸರೆ ಹಬ್ಬದ ದಿವಸ ಎರಡನೇ ತಾರೀಕಿಗೆ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ he called me. ನಾವು ಅದನ್ನೆಲ್ಲ ಪರಿಹಾರ ಮಾಡ್ತೀವಿ ಅಂತ ಹೇಳಿದ್ರು. ಎಸ್, do it ಅಂತ
sir, ಆಫೀಷಿಯಲಿ ಸರ್ಕಾರಿ ಪ್ರತಿ ಪ್ರತಿನಿಧಿ ಯಾವಾಗ ಆಗ್ತೀರಿ? ಕ್ಯಾಬಿನೆಟ್ ದರ್ಜೆ ಅದು ಸರ್ಕಾರಿ ಇದು ಪ್ರತಿನಿಧಿ ಸರ್.
<laughs> ನೋಡಿ. ಸ ಒಂದು ಒಂದು ಮಾತು ಹೇಳ್ತೀನಿ ನಾನು. ಮೋಸ್ಟ್ ಇಂಪಾರ್ಟ್ ಕನ್ಸರ್ನ್ ಸಭೆಗೆ ಬಂದಾಕ್ರೆ ಪ್ರೆಸ್ ಮೀಟ್ದಾಗ ಇದಕ್ಕಿಂತ ಅದಕ್ಕೆ ಹೆಚ್ಚಿಗೆ ಹೈಲೈಟ್ ಆಗಬಾರ್ದು ಅಂತಕ್ಕಂಥ ಒಂದು ಅಪೇಕ್ಷೆ ಅದ ನಾನು. ಆದರೂ ಸಹಿತ ಸರ್ಕಾರ ರಚನೆ ಆಗೋಕ್ಕಿಂತ ಪೂರ್ವದೊಳಗೂ ಹತ್ತು ಸಲ ಹೇಳಿನಿ ತಮಗೆ. ನಮ್ಮ ಅವತ್ತಿನ ಮೂರು ಜನ ಶಾಸಕರಿದ್ದೀವಿ, ನಮ್ಮ ಮೂರು ಜನಕ್ಕೆ ಕರೆದು ಈ ಸಲ ಸರ್ಕಾರ ಅಧಿಕಾರಕ್ಕೆ ಬರುವಂಗೆ ನಿಮ್ಮ ಜಿಲ್ಲೆಯ ಶಾಸಕರುಗಳನ್ನ ಆಯ್ಕೆ ಮಾಡಿದ್ರೆ ಮೂರು ಮಂದಿ ಈಕ್ವಲಿ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಗೆಲ್ಲಿಸ್ರಿ, ನೆಕ್ಸ್ಟ್ ಟೈಮ್ ಅಧಿಕಾರ ಬಂತು ಅಂದ್ರೆ ನಿಮ್ಮ ಮೂರು ಮಂದಿಗೆ ಈಕ್ವಲಿ ಪವರ್ ಶೇರ್ ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಆ ಮಾತನ್ನು ಉಳಿಸ್ಕೊಳ್ಳೋದು ಬಿಟ್ಟದ್ದು ಅವರಿಗೆ. ಎ ಐ ಸಿ ಸಿ ರಾಜ್ಯ ಮತ್ತು ಕೇಂದ್ರದ ಏನೋ ನಮ್ಮ ನಾಯಕತ್ವದ ನನಗೆ ಯಾರು ಎಲ್ಲರನ್ನ ಕೂಡಿಸಿ ಮಾತು ಕೊಟ್ಟಾರ ಅವ್ರಿಗೆ ಬಿಟ್ಟದ್ದು. Let us I will waiting for that time, let us will wait.
Confidence ಇದೆ ನೆಕ್ಸ್ಟ್ ಟೈಮ್ ಆಗುತ್ತೆ.
ಮಾತು ಕೊಟ್ಟವ್ರು ನಡೀತಿದ್ರು ಅಂದ್ರೆ, ನಾನು ಮಾತು ಕೊಟ್ಟಂಗೆ ನಡೆದಿನು, ನನ್ನ ವರ್ಗಕ್ಕೆ ಅವ್ರು ಸೇರಿದ್ರಂದ್ರೆ ನನ್ನ ವರ್ಗಕ್ಕೆ ಅವ್ರು ಸೇರಿದ್ರು ಅಂದ್ರೆ ಮಾಡಬೇಕು.
ನಿಮ್ಗೆ ವಿಶ್ವಾಸ ಇದೆ
ಸರ್, ನವೆಂಬರ್ ಡಿಸೆಂಬರ್ ಸಿಎಂ ಅಧಿಕಾರ ಸ್ಥಾನ ಬದಲಾವಣೆ ಅಂತ ಹೇಳಿ ಬರುತ್ತೆ.
ನಮ್ಮ ಹೈಕಮಾಂಡ್ದವ್ರು ಒಂದು ಡಿಸಿಷನ್ ತೊಗೊಂಡಿದ್ದಾರೆ, ನಿಮಗೂ ಗೊತ್ತದ. ಇದ್ರ ಬಗ್ಗೆ ಯಾರೂ ಮಾತಾಡ್ಲಿಕ್ಕೆ ಹೋಗಬೇಡಿ, ನಾವು ಏನು ಮಾಡಬೇಕು ಅನ್ನೋದು ನಮಗೆ ಬಿಟ್ಟದು ಅಂತ ಹೇಳಿದ್ದಾರೆ. I am the wrong person, you just ask for right person. We are ಹುಚ್ಚು ಯಾರ್ಯಾರು ಎ ಐ ಸಿ ಸಿ ಒಳಗದಾರ. ಆಮೇಲೆ ಮೂರ್ನಾಲ್ಕು ಜನರಿಗೆ ಮಾತ್ರ ಗೊತ್ತದ. ಯಾರಿಗೆ? ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ, ರಾಹುಲ್ ಗಾಂಧಿ ಅವ್ರನ್ನ, ಆಮೇಲೆ ಸಿದ್ದರಾಮಯ್ಯನವ್ರನ್ನ, ಡಿ ಕೆ ಶಿವಕುಮಾರ್ ಅವ್ರನ್ನ. ಆ ನಾಲ್ಕೇ ಮಂದಿ ಕೇಳ್ಬೇಕು ನೀವು. ಉಳಿದವ್ರು ಯಾರಿಗೂ ಕೇಳಬೇಡ್ರಿ. ಉಳಿದವ್ರು ಏನು ಹೇಳಿದ್ರು ಅದು ಅಪ್ರಸ್ತುತ.
ಸರ್? ಈಗ ಸಮೀಕ್ಷೆಯಲ್ಲಿ ತಾವು ಏನು ಬರೆಸ್ತಾ ಇದೆ?
ಹಾಂ
ಜಾತಿ ಸಮೀಕ್ಷೆಯಲ್ಲಿ ಸರ್ ಏನು ಬರೆಸ್ತಾ ಇದೆ?
ಹಾಂ ಅಲ್ಲ, ಅದು ನನ್ನ ಹಕ್ಕದು.
ಹೌದು ಸರ್.
ನಾನು ಬಸವ ನಾಡಿನಲ್ಲಿ ಹುಟ್ಟಿನ, ನನ್ನದೇ ಆದಂಥ ಕೆಲವು ಫಿಲಾಸಫಿ. ನಾನು ಒಂದು ಧರ್ಮಕ್ಕೆ ಸೀಮಿತವಾಗಿ ರಾಜಕಾರಣ ಮಾಡಿಲ್ಲ. ನೀವು ನನ್ನ ಪೊಲಿಟಿಕಲ್ ಹಿಸ್ಟ್ರಿ ಚೆಕ್ ಮಾಡಿದ್ರಿ ಅಂದರೆ ಎಲ್ಲ ಧರ್ಮಗಳನ್ನು ಗೌರವಿಸ್ತಕ್ಕಂಥ ಸಂಸ್ಕೃತಿ ಇಟ್ಕೊಂಡು ರಾಜಕಾರಣ ಮಾಡಿನ. ನೀವು ನನ್ನ ಕ್ಷೇತ್ರದ ಕಾರ್ಯಕರ್ತರನ್ನ ನಲವತ್ತು ವರ್ಷಗಳಿಂದ ಯಾವ್ಯಾವ ಸಮುದಾಯಕ್ಕೆ ಏನೇನು ಅಧಿಕಾರ ಕೊಟ್ಟಿನ ಅನ್ನೋದು, I am the model in this state, not in district.
ಯಾವ ವರ್ಗಗಳಿಗೆ ಎಲ್ಲಿ ಅಧಿಕಾರ ಕೊಡಬೇಕು ಅನ್ನೋದು ನಿನ್ನೆ ಒಂದು ಸ್ಟೇಟ್ ಲೆವೆಲ್ ಬೋರ್ಡ್ ಮಾಡಿಸಿ ನನ್ನ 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 ಕಾರ್ಯಕರ್ತನ ಎಂಬತ್ತೆರಡು ವಯಸ್ಸು, he is the most senior man. Lime development board A I C ಸಿಯಿಂದ ಅವ್ರನ್ನ ಮಾಡಿಸಿ ಮೊನ್ನೆ ಒಂದು ಅಧಿಕಾರ ಕೊಟ್ಟಿನಿ. ಜಿಲ್ಲೆ ಒಳಗೆ ಕರ್ನಾಟಕದ ಯಾವುದೇ ಜಿಲ್ಲೆ ಒಳಗೂ ಮೈನಾರಿಟಿಯವ್ರಿಗೆ ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷರು ಮಾಡಿರಲಿಲ್ಲ, ನಾನು ಮಾಡಿದ್ದು ನನ್ನ ಕಾರ್ಯಕರ್ತರು. ಅಂತ ಒಂದಲ್ಲ ನೂರಾರು ಹೆಸ್ ಅವಕಾಶ ನನ್ನ ನಲವತ್ತು ವರ್ಷದಾಗ, ಅದು ಗ್ರಾಮ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಇ ಪಿ ಎಮ್ ಸಿ ಇರ್ಬೋದು, ಡಿ ಶುಗರ್ ಫ್ಯಾಕ್ಟ್ರಿ ಡೈರೆಕ್ಟರ್ಗಳು ಇರ್ಬೋದು, ಕೋಆಪರೇಟಿವ್ ಪಿ ಎಲ್ ಡಿ ಎಲ್ಲ ಇರ್ಬೋದು, ಎಲ್ಲ ಥರಾಗೂ ಎಲ್ಲರಿಗೂ ಅವಕಾಶ ಕೊಟ್ಟೀನಿ.
ಸೋಷಿಯಲ್ ಜಸ್ಟಿಸ್ ಮೇಂಟೈನ್ ಮಾಡ್ತೀರಿ.
We are different. ನೀವು ಜಸ್ಟ್ ನನ್ನ ತಾಲೂಕಿಗೆ ಹೋಗಿ ಕೇಳ್ಕೊಂಬಿಡ್ರಿ. ನಾ ಅಂಥ ವಿಚಾರಧಾರೆ ಒಳಗೆ ನಾನು ಮಾನವೀಯ ಮೌಲ್ಯಗಳನ್ನ ಇಟ್ಟುಕೊಂಡು ವಿಶ್ವ ಪ್ರೇಮಿಯಾಗಿ ಬದುಕ್ತಕ್ಕಂಥ ಚಿಂತನೆ ಇಟ್ಕೊಂಡು ಬದುಕಿನ. ನಾನು ಯಾವುದೋ ಒಂದು ಸೀಮಿತಕ್ಕೆ
ಇಲ್ಲ, ಈಗ ವಿರೋಧ ಪಕ್ಷ ಹೇಳ್ತಾ ಇದೆ, ಈ ಸಮೀಕ್ಷೆ ಹಿಂದುತ್ವವನ್ನ ಒಡಿಲಿಕ್ಕೆ, ಜಾತಿ ಜಾತಿಗಳ ಮಧ್ಯೆ ಜಗಳ ಹಚ್ಚಿ ಅಭಿವೃದ್ಧಿ ಕಾರ್ಯಗಳು ಏನೂ ಆಗಿಲ್ಲ, ಆ ನಿಟ್ಟಿನಲ್ಲಿ ಸರ್ಕಾರ ಈ ಒಂದು ಪ್ಲಾನ್ ಮಾಡ್ಕೊಂಡಿದೆ ಅಂತ.
ಅವ್ರ ಅವರಲ್ಲಿ ತಪ್ಪು ಗ್ರಹಿಕೆ ಇದೆ. ಒಂದು ವೇಳೆ ಅವ್ರು ಹಂಗೆ ತಿಳ್ಕೊಂಡಿದ್ರೆ ಅವ್ರ ತಪ್ಪು ಗ್ರಹಿಕೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಜನರ ಸ್ಥಿತಿಗತಿಗಳನ್ನು ಅರಿವಿಗೋಸ್ಕರ. ನಾನು ಹೇಳ್ದಲ್ಲ, ಈ ಆವಿಷ್ಕಾರಗಳನ್ನು ತಿಳ್ಕೊಬೇಕಂತೇಳಿ, ಅದಕ್ಕೆ ಒಂದು ಹೊಸ ಆವಿಷ್ಕಾರದ ಮುಖಾಂತರ ಅವ್ರು ಮಾಡ್ತಾ ಇದ್ದಾರೆ. ಜನರ ಬದುಕಿನ ಸ್ವರೂಪ ಏನದ, ಯಾವ ವರ್ಗಗಳು ಏನದ, ಈಗ ನೋಡ್ತೀವಲ್ಲ ನಾವೇ, ಮೈನಾರಿಟೀಸ್ ಆಚಾರ ವರದಿ ಪ್ರಕಾರ ದಲಿತರಿಗಿಂತ ಕನಿಷ್ಠದಾಗ ಅದಾರ ಅಂತ ಹೇಳಿದರು. ದಲಿತರ ಸ್ಥಿತಿಗತಿ ಏನದ ಸ್ವಾತಂತ್ರ್ಯದ ನಂತರ, ಹಿಂದುಳಿದ ವರ್ಗಗಳದ್ದು ಏನದ, ಎಲ್ಲ ವರ್ಗಗಳದ್ದು. ಮುಂದುವರೆದವ್ರದ್ರಾಗೂ ಬಡವರು ಭಾಳ ಜನ ಅದಾರ. ಮುಂದುವರೆದ ಸಮುದಾಯದಾಗ ಏನು ಹುಟ್ಟಿದ್ರೆ ಆರ್ಥಿಕವಾಗಿ ಅಲ್ಲಿ ಹಿಂದುಳಿದವರು ಇದ್ದಾರೆ. ಅದರ ಸ್ಥಿತಿಗತನ ತಿಳ್ಕೊಂಡು ಸರ್ಕಾರಗಳು ಅದರ ಯೋಜನೆಗಳನ್ನು ರೂಪಿಸೋ ಸಂಬಂಧ ಇದು ನಮ್ಗೆ ಸಹಕಾರಿ ಆಗ್ತದೆ ಅಂತೇಳಿ ಈ ಹಿಂದೂ ಮಾಡಿದರು ಕಾಂತರಾಜ್ ವರದಿ, ಏನೇನೋ ಕಾರಣಕ್ಕಾಗಿ ನಿಂತದು, ಇವತ್ತು ಅದನ್ನು ಮಾಡ್ತಾ ಇದ್ದಾರೆ. ಸೊ ಸರ್ಕಾರ ಇಷ್ಟು ಸ್ಪಷ್ಟವಾಗಿ ಒಂದು ಯೋಗ್ಯ ನಿರ್ಣಯವನ್ನು, ಬರೀ ಇದು ನಮ್ಮ ಸರ್ಕಾರದಲ್ಲ, ಕೇಂದ್ರದ ನಮ್ಮ ಏನು ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಹಿಂದಿನ ಅಧ್ಯಕ್ಷರು ಇವತ್ತು ಏನು ವಿರೋಧ ಪಕ್ಷದ ನಾಯಕರಲ್ಲ, ರಾಹುಲ್ ಗಾಂಧಿಯವ್ರದ್ದು ಚಿಂತನೆ ಇದೆ. ಈ ದೇಶದೊಳಗೆ ಎಲ್ಲ ವರ್ಗಗಳು ಸಮನ್ವಯತೆಯಿಂದ ಬದುಕಬೇಕು, ಆತ್ಮಸ್ವಾಭಿಮಾನದಿಂದ ಬದುಕಬೇಕಾದ್ರೆ ಈ ಸಮೀಕ್ಷೆಗಳು ನಮಗೆ ಸಹಕಾರಿ ಆಗ್ತವೆ.
ಸರ್, ಈಗ ಪ್ರಶ್ನೆಗಳಲ್ಲಿ ಅದ
Okay, thank you. High court order ಮಾಡೋದು ನೋಡ್ರಿ ನೀವು, ಯಾರಿಗೂ ಒತ್ತಾಯ ಮಾಡೋದಿಲ್ಲ. ಅವ್ ನೀವು ಕೇಳಿ ಅವ್ರು ಎಷ್ಟಕ್ಕೆ ಉತ್ತರಿಸ್ತಾರೆ ಅಷ್ಟಕ್ಕೆ ಬರ್ಕೋರಿ ಅಂತ ಹೇಳಿದ್ದಾರೆ. ಸೊ ಸರ್ಕಾರ ಬಾ ಅದಕ್ಕೆ ಕೋರ್ಟ್ ಏನು ಹೈಕೋರ್ಟ್ ಉಚ್ಚ ನ್ಯಾಯಾಲಯ ನಮಗೇನು ನಿರ್ಣಯ ಮಾಡಿ ಏನು ಹೇಳಿದೆ ಅದ್ರ ಪ್ರಕಾರ ಆಗ್ತಾ ಇದೆ. ಅದು ಮೊದಲಿನ ರೀತಿ ಮಾಡ್ಕೊಂಡಿದ್ದಾರೆ. ನಿಮ್ಗೆ ಒತ್ತಾಯ ಏನಿಲ್ಲ, ನೀವು ಹೇಳಬಾರ್ದು ಅಂದ್ರೆ ಹೇಳಬೇಕಂತೇನೆ ಹೇಳಬೇಕಂತೇನಿಲ್ಲ, ಕಡ್ಡಾಯವಾಗಿ ಏನಿಲ್ಲ. ನಿಮ್ಗೆ ಅನಿಸಿದ್ರೆ ಹೇಳ್ಬೋದು, ಇಲ್ಲಾಂದ್ರೆ ಇಲ್ಲ.
ಅಂದ್ರೆ ಸಮೀಕ್ಷೆ ಏನ್ ಮಾಡ್ತಾ ಇದ್ದಾರೆ ಅವ್ರಿಗೆ ತೊಂದರೆ ಆಗ್ತದೆ. ಸುಮ್ಮನೆ ಅರವತ್ಮೂರು ಪ್ರಶ್ನೆಗಳಿದಾವೆ, ಅನಾವಶ್ಯಕ ವೈಯಕ್ತಿಕ ಪ್ರಶ್ನೆಗಳಾಗಿವೆ.
ಕೆಲವೊಬ್ರು ಹೇಳ್ಬೇಕಂತ ವಿಚಾರ ಮಾಡಿ ಅಲ್ಲ, ಕೆಲವೊಬ್ರು ಹೇಳ್ಬೇಕಂತ ಮಾಡಿದ್ರಂದ್ರೆ ಹೆಂಗೆ ಮಾಡೋದು ಅವ್ರಿಗೆ?
ಡಿ ಸಿ ಎಂ ಅವರೇ ಅಲ್ಲ.
ಅವಶ್ಯಕತೆ ಇಲ್ಲ.
ಈಗ ನಾವು ಕೇಳಿದ್ರು ಸರ್ ಹೇಳಿಲ್ಲ, ಈಗ ನಾವು ಕೇಳ್ ಕೇಳಿದ್ರು ಸರ್ ಹೇಳಿಲ್ಲ.
ಕೆಲವೊಬ್ಬರಿಗೆ ಕೆಲವೊಬ್ಬರಿಗೆ ಅನಾವಶ್ಯಕ
ಹಂಗ ಅದು ಯಾರು ಬೇಕಾದ್ರೂ ಹೇಳ್ಬೋದು, ಬಿಡ್ಬೋದು.
ಹಾಂ ಹೇಳ್ಬೋದು.
ಹ್ಞೂ.
ಈಗ ನನಗೆ ಹೇಳಿದ್ರು, ನಾನು ಹೇಳಿಲ್ಲ. ಯಾಕೆ ಹೇಳಿಲ್ಲ? ಯಾಕೆ ಹೇಳಿಲ್ಲ ಅಂತ್ರಿ? ಹಾಗೆ ಅದೇ ಉದ್ದೇಶಕ್ಕಾಗಿ ನಾನು ಹೇಳಿಲ್ಲ, ನನಗೆ ಬಿಟ್ಟದ್ದು ಅದು.
ಎಸ್. ಅಲ್ಲ.
ನಾನು ವಿಶ್ವ ಪ್ರೇಮಿಯಾಗಿ ಬದುಕಬೇಕು ಅನ್ನೋ ಸಂಬಂಧ ಹೇಳಿಲ್ಲ, ಬೇರೆ ಯಾವ ಕಾರಣಕ್ಕಾಗಿ ಹೇಳಿಲ್ಲ ಅಂತಲ್ಲ. ನಾನು ಎಲ್ಲ ಸಮುದಾಯಗಳನ್ನು ಪ್ರೀತಿಯಿಂದ ಬದುಕತಕ್ಕಂಥ ನನಗೇನು ಇಲ್ಲಿ ಸ್ಥಾನ ನಲವತ್ತು ವರ್ಷ ಕೊಟ್ಟಿದ್ದಾರೆ, ಎಲ್ಲ ಸಮುದಾಯದವರ ಆಶೀರ್ವಾದ ಅದ. ಅದೊಂದು ನಾನು ಮನೆಗೆ ಬಂದಾಗ ಅವ್ರ ಗೌಪ್ಯತೆಯಿಂದ ಏನು ಕೇಳ್ತಾರೆ ನಾನು ಅದನ್ನು ಹೇಳ್ತೀನಿ. Thank you.